ಬಜ್ಜಿಗಿಂತ ವೇಗವಾಗಿ ಹೋಗೋದು ಬಸ್ಸಾರು.
Hi everyone, welcome back to Sushma Kutumba channel. ಏನಪ್ಪ ಇವತ್ತು ಕನ್ಸ್ಟ್ರಕ್ಷನ್ ವೀಡಿಯೋ ಹಾಕ್ತೆ, ಏನೋ ಕಾಳುಗಳೆಲ್ಲ ತೋರಿಸ್ತಾ ಇದ್ದೀರಿ ಅಂತ ಅನ್ಕೋತೀರಾ. ಇವತ್ತೊಂದು ಫ್ರೆಂಡ್ಸ್ ಬಸ್ಸಾರು ರೆಸಿಪಿ ತಂದಿದ್ದೀನಿ. ಅದು ಯಾವ ಬಸ್ಸಾರು ಅಂದರೆ ಒಣ ತೊಗರಿ ಕಾಳು ಮತ್ತು ಹುರುಳಿಕಾಳಿನ ಬಸ್ಸಾರು. ಹೇಗೆ ಮಾಡೋದು ಅಂತ ಒಂದು ಸಲ ನೋಡ್ಕೊಂಡು ಬರೋಣ ಬನ್ನಿ. ಹೇಗೆ ಮಾಡೋದು ಇದನ್ನು, ಏನೇನು ಬೇಕಪ್ಪ ಅಂತ ಅಂದರೆ ನೋಡಿ, ಮಸಾಲೆಗೆ ಕಾಯಿ, ಈರುಳ್ಳಿ, ಹುಣಸೆಹಣ್ಣು, ಟೊಮೊಟೊ ಮತ್ತು ಬೇಳೆ ಸಾರು ಖಾರದ ಪುಡಿ, ಒಂದೇ ಒಂಚೂರು ಚಕ್ಕೆ, ಒಂದೇ ಒಂದು ಲವಂಗ ಹಾಗೂ 2 ಪೀಸಸ್ಸು ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಸ್ವಲ್ಪ ಶುಂಠಿ. ಇದಿಷ್ಟು ಒಂದು ಜಾರ್ ತಗೊಂಡು ರುಬ್ಕೊಂಡು ಬರೋಣ. ಇದಾದಮೇಲೆ ನೆಕ್ಸ್ಟು ಇದು ಎಲ್ಲ ಫ್ರೆಂಡ್ಸ್ ನಾನು 3 ಜನಕ್ಕೆ ಅಳತೆಗೆ ನಾನು ತೊಗೊಂಡಿರೋದು. ಇದು ನೀವು ನಿಮ್ಮ ಮನೆ ಎಷ್ಟು ಜನರಿದ್ದಾರೆ ಅಷ್ಟು ಜನಕ್ಕೆ ನೀವು ಯಾವ ಕ್ವಾಂಟಿಟಿಲಿ ಮಾಡ್ತೀರಿ ಆ ಕ್ವಾಂಟಿಟಿಲಿ ನೀವು ಹೆಚ್ಚಿಸ್ಕೊಳ್ಳಿ. ಇದಾದಮೇಲೆ ಫ್ರೆಂಡ್ಸ್ ನೆಕ್ಸ್ಟು ಒಗ್ಗರಣೆಗೆ ಟೊಮೆಟೊ, ಕರಿಬೇವಿನ ಸೊಪ್ಪು, ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಸಾಸಿವೆ ಅಂತೂ ತಗೊಳ್ಳೇಬೇಕಲ್ವಾ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಒಂದ್ಸರಿ. ನಾನು ಕಾಳನ್ನ ನೋಡಿಲಿ ತೊಗರಿ ಕಾಳು ಮತ್ತು ಹುರುಳಿಕಾಳನ್ನ ಬೇಯಿಸಿ ಬಸ್ತಿ ಇಟ್ಕೊಂಡಿದ್ದೀನಿ. ಇವಾಗ ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಅಕ್ಕಪಕ್ಕ ಎಲ್ಲ ಹೀಗಿದೆ ಅಂತ ನೀವು ಅನ್ಕೋತಾ ಇರ್ಬೋದು, ಬಟ್ ನಮಗೆ ಗ್ಯಾಸ್ ಹತ್ರ ಎಲ್ಲ ಫುಲ್ಲು ಡ್ಯಾಮೇಜ್ ಆಗಿಬಿಟ್ಟಿದೆ ಗೋಡೆ. ಹಾಗಾಗಿ ನೀವೇನು ಅಂದ್ಕೊಳಕ್ಕೆ ಹೋಗ್ಬೇಡಿ ಫ್ರೆಂಡ್ಸ್, ನಾವಿರೋದೇ ಈ ಥರ ಬಡವ್ರ ಮನೆ ಅಲ್ವಾ, ಇನ್ಯಾವ ಥರ ಇರೋಕ್ಕೆ ಸಾಧ್ಯ. ನೋಡಿ, ಒಂದು ಎಣ್ಣೆ ಹಾಕಿದ್ದೀನಿ. ನಾನು ಯೂಶ್ವಲಿ ಬಳಸೋದು ಕೊಬ್ಬರಿ ಎಣ್ಣೆ.
ಸ್ವಲ್ಪ ಸಾಸಿವೆ ಹಾಕಿ.
ಅದಕ್ಕೆ ಸಾಸಿವೆ ಮಾಮೂಲಿ ಗೊತ್ತಲ್ವ, ಚಿಟಪಟ ಅಂತ ಸಿಡಿಲಿ. ಸಾಸಿವೆ ಸಿಡಿದಾದ್ಮೇಲೆ ಅದಕ್ಕೆ ಬೆಳ್ಳುಳ್ಳಿ, ಅದು ಸ್ವಲ್ಪ ಫ್ರೈ ಆಗಲಿ. ಬೆಳ್ಳುಳ್ಳಿ ಅದಾದಮೇಲೆ ಕರಿಬೇವಿನ ಸೊಪ್ಪು, ನೆಕ್ಸ್ಟು ಒಣಮೆಣಸಿನ್ಕಾಯಿ ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಚೆನ್ನಾಗಿ ಫ್ರೈ ಮಾಡಾದಮೇಲೆ ಫ್ರೆಂಡ್ಸ್ ತೊಗೊಂಡಿರೋ ಅಂತಹ ಈರುಳ್ಳಿ ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಅದಾದಮೇಲೆ ಟೊಮೊಟೊ ಹಾಕಿ, ಟೊಮೊಟೊನೂ ಹಾಕಿ ಅದು ಚೆನ್ನಾಗಿ ಬಾಡಲಿ. ಅದು ಇದರಿಂದ ಸಾಂಬಾರು ತುಂಬ ಟೇಸ್ಟಿಯಾಗಿ ಬರುತ್ತೆ. ಇದಾದಮೇಲೆ ನಾವು ರುಬ್ಬಿಟ್ಕೊಂಡಿರೋ ಅಂಥ ಮಸಾಲೆನ ಹಾಕಿ ಚೆನ್ನಾಗಿ ಫ್ರೈ ಮಾಡೋಣ. ನೋಡಿ, ಫ್ರೈ ಮಾಡಿ ಆಯಿತು. ಸ್ವಲ್ಪ ಹೊತ್ತು ಅದಕ್ಕೆ ನಿಮಗೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಅದು ಚೆನ್ನಾಗಿ ಮಳ್ಳು ಬರಲಿ.
ಚೆನ್ನಾಗಿ ಅದು ಕುದಿ ಬಂದಮೇಲೆ ಅದಕ್ಕೆ ನಾವು ತಗೊಂಡಿರೋ ಅಂತಹ, ಅಂದರೆ ಕಾಳುಗಳು ಬೇಯಿಸಿ ಇಟ್ಕೊಂಡಿರ್ತೀವಲ್ಲ, ಆ ನೀರನ್ನು ಅದಕ್ಕೆ ಹಾಕಬೇಕು. ನೋಡಿ, ಮಳ್ತಿದೆ. ಇದೇ ಥರ ಸ್ವಲ್ಪ ಚೆನ್ನಾಗಿ ಬೇಯಲಿ. ಇಲ್ಲಿ ಒಂದು ಕಡೆ ನಾನು ಕಾಳನ್ನೂ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ, ಅಂದರೆ ಒಗ್ಗರಣೆ ಮಾಡಿ. ಇಲ್ಲಾಂದರೆ ನಮ್ಮ ಮನೇಲಿ ಯಾರೂ ತಿನ್ನಲ್ಲ ಫ್ರೆಂಡ್ಸ್, ಬರೀ ಹಂಗೆ ಅದೇ ಥರ ಕಾಳನ್ನ ಬೇಯಿಸ್ಬಿಟ್ಕೊಟ್ರೆ ಎಲ್ರಿಗೂ ಒಗ್ಗರಣೆನೇ ಹಾಕಬೇಕು ಅದಕ್ಕೆ. ಹಾಗೆ ಹಾಗೆ ಮಾಡಿದ್ರೇ ತುಂಬ ಚೆನ್ನಾಗಿರುತ್ತೆ ಕಾಳು. ನೋಡಿ, ಇದು ಇವಾಗ ಬೇಯ್ತಾ ಇದೆ ಮತ್ತು ಚೆನ್ನಾಗಿ ಕುದೀತಾ ಇದೆ. ಈ ಥರ ಮಳೆ ಬಂದಮೇಲೆ ಇದಕ್ಕೆ ನಾವು ಕಾಳನ್ನ ಬಸ್ತಿಟ್ಕೊಂಡಿರ್ತೀವಲ್ಲ ನೀರು, ಆ ನೀರನ್ನ ಆ್ಯಡ್ ಮಾಡಬೇಕು. ಇದಕ್ಕೆ ನೀರನ್ನ ಹಾಕಾದ್ಮೇಲೆ ನೋಡ್ಕೊಂಡು ಮಸಾಲೆಗೆ ನಿಮ್ಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟು ನೀರು ಮುಂಚೆನೇ ಹಾಕ್ಕೊಂಡು ಇಟ್ಕೊಳ್ಳಿ. ಅದಾದಮೇಲೆ ನೋಡಿ, ಈ ಥರ ಬಸ್ಸಾರಿಗೆ ಕಾಳು ಬಸ್ತಿರೋ ನೀರನ್ನ ಹಾಕಿ ಫ್ರೆಂಡ್ಸ್. ಫೈನಲಿಯಾಗಿ ಇದಕ್ಕೆ ನಿಮ್ಗೆ ಎಷ್ಟು ಉಪ್ಪು ಬೇಕೋ ಅಷ್ಟು ಹಾಕಿದ್ರೆ ಬಸ್ಸಾರು ತಿನ್ನೋಕ್ಕೆ ಅನ್ನದ ಜೊತೆ ಮತ್ತು ಮುದ್ದೆ ಜೊತೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಫೈನಲಿಯಾಗಿ ಒಣ ತೊಗರಿ ಕಾಳು ಮತ್ತು ಹುರುಳಿಕಾಳಿನ ಬಸ್ಸಾರು ನಿಮಗೆ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ. ಬಾಯ್.